ಎಲ್ರಿಗೂ ನಮಸ್ಕಾರ. ರಾಮನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ಉಳ್ಳಂಥ, ಒಂದು ಪವಿತ್ರವಾದಂಥ, ಭಕ್ತಿಪೂರ್ವಕವಾದಂಥ, ಇತಿಹಾಸ ಉಳ್ಳಂಥ, ಇತಿಹಾಸದ ಪುಟದಲ್ಲಿ ಬರೆಯುವಂಥ ಬಹುದೊಡ್ಡ ಒಂದು ಕಾರ್ಯಕ್ರಮ, ರಾಮನ ಹೆಸರಿನಲ್ಲಿ ರಾಮೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಇಡೀ ಕ್ಷೇತ್ರ ವ್ಯಾಪ್ತಿನಲ್ಲಿ ಬಹಳ ವಿಜೃಂಭಣೆಯಿಂದ, ಬಹಳ ಭಕ್ತಿಯಿಂದ ನಾವೆಲ್ಲರೂ ಕೂಡ ಈಗಾಗಲೇ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದು ಕೇವಲ ಧಾರ್ಮಿಕ ಆಚರಣೆ ಅಲ್ಲದೇ ಈ ಥರ ಪ್ರಯುಕ್ತ ಅನೇಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ನಾವು ಶಾಲಾ ಮಕ್ಕಳಿಗೆ, ಕಾಲೇಜಿನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮತ್ತು ನಮ್ಮ ಎಲ್ಲ ತಾಯಂದಿರಿಗೆ ರಂಗೋಲಿ ಮುಖಾಂತರವಾಗಿ ಅವರಲ್ಲಿರುವಂಥ ಪ್ರತಿಭೆಗಳನ್ನು ಹೊರಹಾಕಲಿಕ್ಕೆ, ಇನ್ನು ಅನೇಕ ಮಕ್ಕಳಲ್ಲಿರುವಂಥ ಪ್ರತಿಭೆಗಳನ್ನು ಹೊರಹಾಕಲಿಕ್ಕೆ, ಮತ್ತು ವಿದ್ಯಾವಂತ ಚೆನ್ನಾಗಿ ವ್ಯಾಸಂಗ ಮಾಡ್ತಿರುವಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಮತ್ತು ಇದೇ ಕ್ಷೇತ್ರದಲ್ಲಿ ಅನೇಕ ವಿವಿಧ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದಂಥ ಗಣ್ಯರಿಗೆ ಸನ್ಮಾನ ಮಾಡುವಂಥದ್ದು, ಇನ್ನು ಅನೇಕ ವಿಧವಾದಂಥ ಇಲಾಖೆಗಳಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದಂಥ ರೈತಾಪಿ ವರ್ಗದವರಿಗೆ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಮತ್ತು ರೇಷ್ಮೆ ಇಲಾಖೆ ಮತ್ತು ಹೈನುಗಾರಿಕೆ ಮತ್ತು ಸಮಾಜ ಸೇವಕ, ಚೆನ್ನಾಗಿ ಸಮಾಜ ಸೇವಕರಾಗಿ ಕೆಲಸ ಮಾಡಿದಂಥವ್ರಿಗೆ ಗುರುತಿಸಿ ಇಂಥ ಹತ್ತು ಹಲವಾರು ರೀತಿಯಾದಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ರಾಮೋತ್ಸವದ ಮುಖಾಂತರವಾಗಿ ನಾವು ಬಹಳ ದೊಡ್ಡ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಸಾಕಷ್ಟು ಜನರು ಇದಕ್ಕೆ ನೋಂದಣಿ ಕೂಡ ಮಾಡಿಸ್ಕೊಂಡಿದ್ದಾರೆ. ಈ ಥರ ಪ್ರಯುಕ್ತ ಇನ್ನೂ ನಾವು ಚಿತ್ರ ಬಿಡಿಸುವ ಮಕ್ಕಳಿಗೂ ಕೂಡ ಅವರಲ್ಲಿರುವಂಥ ಪ್ರತಿಭೆಗಳನ್ನು ಹೊರಹಾಕಲಿಕ್ಕೆ ಅದು ಕೂಡ ನಾವು ಮಾಡಿದ್ದೇವೆ. ಇದೊಂದು ವಿಶೇಷವಾದಂಥ, ಇನ್ನೂ ಹೆಚ್ಚಿನ ವಿಶೇಷವಾದಂಥ ಕಾರ್ಯಕ್ರಮ ಏನು ಈ ಒಂದು ಪ್ರಯುಕ್ತ ಅಂತ ಹೇಳಿದ್ರೆ, ಈ ರಾಮೋತ್ಸವದಲ್ಲಿ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಊರಿನ ಪ್ರತಿ ಹಳ್ಳಿನಲ್ಲಿರುವಂಥ ದೇವತೆಗಳಿಗೆ ನಮ್ಮ ರಾಮನಗರದಲ್ಲಿ ಒಂದು ವಿಶೇಷವಾದಂಥ ಒಂದು ಹಬ್ಬದ ವಾತಾವರಣ ನಿರ್ಮಾಣ ಮಾಡಿ ಎಲ್ಲ ದೇವತೆಗಳನ್ನು ಒಂದು ಜಾಗದಲ್ಲಿ ಒಗ್ಗೂಡಿಸಿ ಇಡೀ ನಮ್ಮ ರಾಮನಗರದಲ್ಲಿ ಒಂದು ಮೆರವಣಿಗೆ ಮುಖಾಂತರವಾಗಿ ಒಂದು ಗೌರವ ಕೊಡುವಂಥ, ಒಂದು ಮೆರುಗು ತರುವಂಥ ಕೆಲಸ ಕೂಡ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಸುಮಾರು 450 ದೇವರುಗಳು ಈಗಾಗಲೇ ನೋಂದಣಿ ಮಾಡಿದ್ದಾರೆ. ಯಾವ್ಯಾವ ದೇವರುಗಳು ಉತ್ಸವಕ್ಕೆ ಬರೋಕ್ಕಾಗಲ್ಲೋ ಅಂಥವ್ರಿಗೆ ಅಲ್ಲೇ ಅರ್ಚನೆ ಮಾಡುವಂಥ ವ್ಯವಸ್ಥೆ ಕೂಡ ನಾವು ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಇದು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಇದು ಯಾವುದೇ ಧರ್ಮಕ್ಕಾಗಲಿ ಅಥವಾ ಯಾವುದೇ ಒಂದು ರಾಜಕೀಯದ ಪಕ್ಷಕ್ಕೆ ಸೀಮಿತವಾದಂಥ ಕಾರ್ಯಕ್ರಮ ಅಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಒಗ್ಗೂಡಿ ಮಾಡುವಂಥ ಒಂದು ವಿಶೇಷವಾದಂಥ ಕಾರ್ಯಕ್ರಮ. ಈಗಾಗಲೇ ರಂಗೋಲಿ ಸ್ಪರ್ಧೆಯಲ್ಲೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಸುಮಾರು 48,000 ನಮ್ಮ ಎಲ್ಲ ತಾಯಂದಿರುಗಳು ಹಳ್ಳಿ ಮಟ್ಟದಲ್ಲಿ ರಂಗೋಲಿಯನ್ನು ಬಿಟ್ಟಿದ್ದಾರೆ. ಯಾರ್ಯಾರು ಈ ರಂಗೋಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂಥವ್ರಿಗೆಲ್ರಿಗೂ ಕೂಡ ರಾಮನ ಹೆಸರಲ್ಲಿ ಅವ್ರಿಗೆಲ್ಲರೂ ಕೂಡ ಗಿಫ್ಟನ್ನು ಕೊಟ್ಟಿದ್ದೀವಿ. ಈಗ ನಾವು ಯೋಗಾಸನ, ನಾವು ಇಲ್ಲಿ 15ನೇ ತಾರೀಕು ನಾಳೆ, ಅಂದರೆ ನಾಳೆ ರಾಮ ತಾರಕ ಯಜ್ಞ ಅಂಥೇಳಿ ಈ ಕಾರ್ಯಕ್ರಮವನ್ನು ಒಂದು ಯಜ್ಞ, ಒಂದು ಹೋಮ ಮಾಡುವ ಮುಖಾಂತರವಾಗಿ, ಒಂದು ಪೂಜೆ ಮುಖಾಂತರವಾಗಿ ನಾವು ಪ್ರಾರಂಭಕ್ಕೆ ನಾವು ಚಾಲನೆಯನ್ನು 4 ದಿವಸ ಬನ್ನಿ ಮಂಟಪ, ನಮ್ಮ ರಾಮದೇವರ ಆರ್ಚ್ ಇದೆಯಲ್ಲ, ಅದು ನಮ್ಮ ಆಂಜನೇಯ ಸ್ವಾಮಿ ಆರ್ಚ್ ಹತ್ರ ಅಲ್ಲಿ ನಾವೆಲ್ಲರೂ ಕೂಡ ಇದನ್ನ ಒಂದು ಪೂಜಾ ರೀತಿಯಲ್ಲಿ ಒಂದು ಹೋಮವನ್ನು ಮಾಡಿಸ್ತಾ ಇದ್ದೀವಿ. ಇದ್ರಲ್ಲಿ ಸುಮಾರು ಒಂದು 200 ಜನ ಅರ್ಚಕರು, ಪಂಡಿತರು ಕೂಡ ಇದಕ್ಕೆ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಲಿಕ್ಕೆ ಪ್ರಾರ್ಥನೆ ಮುಖಾಂತರವಾಗಿ ಅವರೆಲ್ಲರೂ ಕೂಡ ಬರ್ತಾ ಇದ್ದಾರೆ. ಸೊ ಅದು 15ನೇ ತಾರೀಕು. ಅದಾದ ನಂತರ 16ನೇ ತಾರೀಕು ಇದೇ ಜಿಲ್ಲಾ ಕ್ರೀಡಾಂಗಣದಲ್ಲಿ ವಚನಾನಂದ ಸ್ವಾಮೀಜಿಯವರು ಬೆಳಗಿನ ಜಾವ 5:30 ಗಂಟೆಯಿಂದ ಯೋಗಾಸನ ಕಾರ್ಯಕ್ರಮ, ಯೋಗಾಸನವನ್ನು ಹೇಳ್ಕೊಡ್ತಾರೆ. ಇಲ್ಲಿ ಯೋಗಾಸನ ಹೇಳುವಂಥ ಸಂದರ್ಭದಲ್ಲಿ ಅವರು ಕೂಡ ಪ್ರಾರ್ಥನೆ ಮುಖಾಂತರವಾಗಿ ಅವ್ರದ್ದೇ ಆದಂಥ ಒಂದು 10 ಜನದ ಸಮಿತಿ ಬಂದು ಒಂದು ವಾದ್ಯಗೋಷ್ಠಿ ಮಾಡಿಸಿ ಒಂದು ಪೂಜಾ ವ್ಯವಸ್ಥೆಯನ್ನು ಮಾಡಿ ರಾಮನ ಫೋಟೋ ಇಟ್ಟು ಅದಕ್ಕೆ ಪೂಜೆ ಪುನಸ್ಕಾರ ಎಲ್ಲ ಸಂಸ್ಕೃತಿ ಪ್ರಕಾರ ಎಲ್ಲ ಮಾಡಿ ಒಂದು ಯೋಗಾಸನವನ್ನು ಹೇಳ್ಕೊಡುವಂಥದ್ದು. ಈಗಾಗಲೇ 4,000 ಜನ ಯೋಗಾಸನಕ್ಕೆ ನೋಂದಣಿ ಮಾಡಿ ನಡೀತಾ ಇದೆ. ಬಂದಂಥ ಎಲ್ಲ ಯೋಗಾಸನಕ್ಕೆ ಬಂದಂಥ ಎಲ್ರಿಗೂ ಕೂಡ ತಾಯಂದಿರಾಗ್ಬೋದು ಅಥವಾ ಬೇರೆ ಗಂಡಸರಾಗಿರ್ಬೋದು, ಅವ್ರೆಲ್ರಿಗೂ ಕೂಡ ಬಂದಂಥವ್ರಿಗೆ ನಾವು ಹೊಸ ಮ್ಯಾಟ್, ಯೋಗಾಸನದ ಒಂದು ಮ್ಯಾಟನ್ನು ಅವ್ರಿಗೆ ಫ್ರೀಯಾಗಿ ಗಿಫ್ಟಾಗಿ ಕೊಡುವಂಥದ್ದು, ಒಂದು ಟೀ ಶರ್ಟ್ ಕೊಡುವಂಥದ್ದು, ಒಂದು ರಾಮನ ಹೆಸರಲ್ಲಿ ಒಂದು ಗಿಫ್ಟನ್ನು ಕೊಡುವಂಥದ್ದು, ಒಂದು ಟೀ ಶರ್ಟು, ಒಂದು ಗಿಫ್ಟು, ಮ್ಯಾಟ್ ಗಿಫ್ಟು, ಮತ್ತು ಒಂದು ರಾಮನ ಹೆಸರಲ್ಲಿ ಇನ್ನೊಂದು ಒಂದು ನಮ್ಮ ಒಂದು ಅವ್ರಿಗೆ ಒಂದು ಗಿಫ್ಟನ್ನು ಕೊಡುವಂಥದ್ದು. ಟೀ ಶರ್ಟು ಗಿಫ್ಟು, ಇನ್ನೊಂದು ಗಿಫ್ಟು ಮತ್ತು ಮ್ಯಾಟು ಗಿಫ್ಟ್, ಇನ್ನು ಮೂರು ಕೂಡ ಅವ್ರಿಗೆ ಯಾರು ನೋಂದಣಿ ಮಾಡ್ಕೊಂಡು ಬರ್ತಾರೆ. ಈಗಾಗಲೇ ಶಾಲಾ ಕಾಲೇಜ್ಗೆಲ್ಲ ತಿಳಿಸಿದ್ದೀವಿ. ಇಡೀ ಕ್ಷೇತ್ರ ವ್ಯಾಪ್ತಿನಲ್ಲಿ ಎಲ್ರಿಗೂ ಕೂಡ ಈ ಪ್ರಚಾರನ ಕೊಟ್ಟಿದ್ದೀವಿ. ಸುಮಾರು 4,000ರಿಂದ 5,000 ಜನರು ಇದಕ್ಕೆ ಭಾಗವಹಿಸಲಿಕ್ಕೆ ಸಿದ್ಧರಾಗಿದ್ದಾರೆ. ಇದಾದ ಜೊತೆಯಲ್ಲೇ ಇದೇ ಜಿಲ್ಲಾ ಕ್ರೀಡಾಂಗಣದಲ್ಲಿ ಸ್ಥಳದಲ್ಲಿ ಚಿತ್ರ ಬಿಡಿಸುವಂಥ ಕಾರ್ಯಕ್ರಮ ಇದೆ. ಸುಮಾರು 5,000 ಮಕ್ಕಳು ಈಗಾಗಲೇ ನೋಂದಣಿ ಮಾಡಿದ್ದಾರೆ. ಬಂದಂಥ ಎಲ್ಲ ಮಕ್ಕಳಿಗೂ ಕೂಡ ನಾವು ನಮ್ಮದೇ ಇದರಿಂದ ವ್ಯವಸ್ಥೆ, ನಮ್ಮ ರಾಮೋತ್ಸವದ ವತಿಯಿಂದನೇ ಅವರಿಗೆ ಡ್ರಾಯಿಂಗ್ ಶೀಟ್ ಕೊಡ್ತಾ ಇದ್ದೀವಿ. ಯಾರೆಲ್ಲ ಭಾಗವಹಿಸ್ತಾರೆ ಮಕ್ಕಳು, ಅವ್ರಿಗೆಲ್ರಿಗೂ ಕೂಡ ರಾಮನ ಹೆಸರಲ್ಲಿ ಅವ್ರಿಗೆ ಮಕ್ಕಳಿಗೆ ಒಳ್ಳೆ ಗಿಫ್ಟನ್ನು ಕೊಡುವಂಥ ವ್ಯವಸ್ಥೆ, ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜ್ಞಾನಕ್ಕೆ ಶಕ್ತಿಗೆ ಕೊಡುವಂಥ ಒಂದು ರೀತಿಯಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಎಲ್ಲ ಮಕ್ಕಳಿಗೂ ಕೂಡ ನಾವು ಗಿಫ್ಟನ್ನು ಪಾರ್ಟಿಸಿಪೇಟ್ ಮಾಡಿದಂಥ ಭಾಗವಹಿಸಿದ ಮಕ್ಕಳಿಗೆ ಗಿಫ್ಟ್ ಕೊಡ್ತೀವಿ. ಮತ್ತು ಗೆದ್ದಂಥ ಮಕ್ಕಳಿಗೆ ಪ್ರೈಸು ಕೂಡ ನಾವೆಲ್ಲರೂ ಕೂಡ ಕೊಡ್ತಾ ಇದ್ದೀವಿ. ಇದರ ಜೊತೆಯಾಗಿ ಯೋಗಾಸನ ಮತ್ತು ಸ್ಥಳದಲ್ಲಿ ಚಿತ್ರ ಬಿಡಿಸುವಂಥ ಈ ಎರಡರ ಮಧ್ಯೆ 8ರಿಂದ 10 ಗಂಟೆವರೆಗೆ ಇಡೀ ಟೌನ್ ವ್ಯಾಪ್ತಿನಲ್ಲಿ ನಾವು ರಂಗೋಲಿ ಸ್ಪರ್ಧೆ ಏರ್ಪಾಡು ಮಾಡಿಲ್ಲ ಇದುವರೆಗೂ ಕೂಡ. ಆ ಸಮಯದಲ್ಲಿ 8 ಗಂಟೆಯಿಂದ 10 ಗಂಟೆವರೆಗೆ ಇಡೀ ಟೌನ್ ವ್ಯಾಪ್ತಿನಲ್ಲಿ ಎಲ್ಲ ವಾರ್ಡ್ಗಳಲ್ಲೂ ಕೂಡ ರಂಗೋಲಿ ಬಿಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಾವು ಅವರವರ ಮನೆ ಹತ್ರ ಬಿಡೋಕೆ ಹೋಗ್ಬಿಡಿ, ಜಡ್ಜಸ್ ಬರಬೇಕು, ಅದನ್ನು ನೋಡಬೇಕು, ಅದಕ್ಕೆ ಪೊಲೀಸ್ ಎಲ್ಲರೂ ಕೂಡ ವ್ಯವಸ್ಥೆ ಮಾಡಬೇಕು, ಯಾವುದೇ ರೀತಿಯಾದಂಥ ಒಂದು ಯಾರಿಗೂ ತೊಂದರೆ ಆಗ್ಬಿಡ್ದು ಅಂತ ಹೇಳಿ ಒಂದೊಂದು ಸ್ಥಳವನ್ನು ನಿಗದಿ ಮಾಡಿ ಅವರೇನೆ ಎಲ್ಲ ನಮ್ಮ ಮುಖಂಡರುಗಳು ಹಳ್ಳಿನಲ್ಲಿ ಯಾವ ರೀತಿ ಮಾಡೋದು ಅದೇ ರೀತಿ ಇಲ್ಲೂ ಕೂಡ ಒಂದು ಪೂಜಾ ವ್ಯವಸ್ಥೆ ಮಾಡಿ ಅಲ್ಲಿ ರಂಗೋಲಿ ಬಿಡಿಸೋಂಥ ಒಂದು ರೋಡು ಎರಡು ರೋಡು ಎಲ್ಲಿ ವ್ಯವಸ್ಥೆ ಚೆನ್ನಾಗಿರ್ತದೆ ಅಲ್ಲಿ ರಂಗೋಲಿ ಬಿಡುವಂಥ ಕಾರ್ಯಕ್ರಮನ ಮಾಡ್ಬೇಕಂತೇಳಿ ಈಗಾಗಲೇ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರುಗಳು, ನಮ್ಮ ತಾಯಂದಿರಿಗೆ ಎಲ್ರಿಗೂ ಕೂಡ ಪಾಂಪ್ಲೆಟ್ ಮುಖಾಂತರವಾಗಿ ಪ್ರತಿ ಮನೆಗೂ ಕೂಡ ವಿಚಾರವನ್ನ ಮುಟ್ಟಿಸಿದ್ದಾರೆ. ಅವರು ಕೂಡ ಸಾಕಷ್ಟು 15,000 ಈಗಾಗಲೇ ನೋಂದಾವಣಿ ಆಗಿದೆ, ಇನ್ನೂ ನೋಂದಾವಣಿ ಕೂಡ ನಡೀತಾನೆ ಇದೆ. ಸೊ ಯಾರ್ಯಾರು ರಂಗೋಲಿಗೆ ಭಾಗವಹಿಸ್ತಾರೆ ಅವರೆಲ್ಲರೂ ಕೂಡ ಗಿಫ್ಟನ್ನು ಕೊಡುವಂಥ, ಅವ್ರಿಗೂ ಕೂಡ ರಾಮನ ಹೆಸರಲ್ಲಿ ಒಂದು ಗಿಫ್ಟನ್ನು ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಅದಾದಮೇಲೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಹೋಬಳಿ ಮಟ್ಟದಲ್ಲಿ ಯಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಯಾರ್ಯಾರು ಭಾಗವಹಿಸಿ ಗೆದ್ದಿದ್ದಾರೆ ಆ ಮಕ್ಕಳಿಗೆ ತಾಲೂಕು ಮಟ್ಟದಲ್ಲಿ ನಾವು ಕಾರ್ಯಕ್ರಮಕ್ಕೆ ನಾವು ಚಾಲನೆಯನ್ನು ಕೊಡ್ತೀವಿ. ಇದರಲ್ಲಿ ರಂಗಗೀತೆ ಇದೆ, ಚಲನಚಿತ್ರ ಗೀತೆಗಳಿದೆ, ಭಕ್ತಗೀತೆಗಳಿದೆ, ಹಿಂಗು 10 ಹಲವು ಕಾರ್ಯಕ್ರಮಗಳ ನಾವು ಚಾಲನೆಯನ್ನು ಕೊಡ್ತೀವಿ. ರಂಗೋಲಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಬಂದು ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದು ಅದಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾರೆ. ಮತ್ತೆ ಚಿತ್ರ ಬಿಡಿಸುವಂಥದ್ದು ಎಸ್ ರವಿ ಅವರು ಬಂದು ಅದಕ್ಕೆ ಚಾಲನೆಯನ್ನು ಕೊಡ್ತಾರೆ. ಯೋಗಾಸನಕ್ಕೆ ವಚನಾನಂದ ಸ್ವಾಮೀಜಿ ಅವರು ಬಂದು ಚಾಲನೆಯನ್ನು ಕೊಡ್ತಾರೆ. ರಂಗಗೀತೆಗಳಿಗೆ CM Lingappa ಅವರು ಬಂದು ಅವರು ಚಾಲನೆಯನ್ನು ಕೊಡ್ತಾರೆ. ಅದೇ ದಿನ ಭಾರತೀಯ ಮಧ್ಯ ಖೇಲೋ, ನಮ್ಮ ಖೇಲೋ ಇಂಡಿಯಾ ನಮ್ಮ ರಾಮನಗರದ ಕಾರ್ಯಕ್ರಮ ಇದು. ಒಂದು ಮಲ್ಲಕಂಬ ಕಾರ್ಯಕ್ರಮಕ್ಕೂ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಒಂದು ಅರ್ಧ 20 ಗಂಟೆ ಮಲ್ಲಕಂಬಕ್ಕೂ ಕೂಡ ಆ ಮಕ್ಕಳು 20 ನಿಮಿಷ ಟೈಟ್ ಶೆಡ್ಯೂಲ್ ಇದೆ, ನಮ್ಗೆಲ್ಲರೂ ಕೂಡ ಟೈಮ್ ಇಲ್ಲ. ಆದರೂ ಕೂಡ ನಮ್ಮ ರಾಮನಗರದ ಒಂದು ಕಾರ್ಯಕ್ರಮ ಇದು, ನಾವು ಇದಕ್ಕೆ ಅವಕಾಶ ಕೊಡಲೇಬೇಕಂತೇಳಿ ಖೇಲೋ ಇಂಡಿಯಾ ಮಲ್ಲಕಂಬದಿಂದ ನಾವು ಒಂದು ಅರ್ಧ ಮುಕ್ಕಾಲು ಗಂಟೆ ಇದಕ್ಕೆ ವ್ಯವಸ್ಥೆ ಮಾಡಿದ್ವಿ. ಇದಾದ ಬೆನ್ನಲ್ಲೇ ಭಾರತೀಯ ಸಾಂಪ್ರದಾಯಿಕ ಉಡುಗೆ ತೊಡುಗೆ ಅಂಥೇಳಿ ನಾವು ಅವರವರ ಮನೆಯವರವರ ಯಜಮಾನರಿಗೆ ಕರ್ಕೊಬರುವಂಥ ಒಂದು ವ್ಯವಸ್ಥೆ. ಸ್ಟೇಜ್ ಮೇಲೆ ಬಂದು ಅವರು ಆ ಒಂದು ಉಡುಗೆ ತೊಡುಗೆ, ನಮ್ಮ ದೇಶದ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ಉಡುಗೆ ತೊಡುಗೆಗಳು, ಸಾಂಪ್ರದಾಯಿಕ ಉಡುಗೆ ಯಾವ ರೀತಿ ಇರ್ತದೆ ಅಂತ ಹೇಳಿ ಅವರ ಒಂದು ಕಾರ್ಯಕ್ರಮಕ್ಕೆ ಅವರೆಲ್ಲರೂ ಕೂಡ ಸಾಕ್ಷಿ ಆಗ್ಬೇಕಂತ ಹೇಳಿ ನಮ್ಮ ಬಾಲಕೃಷ್ಣ ಅವರು ಕೊಡ್ತಾ ಇದ್ದಾರೆ. SC Balakrishna Magadi ಶಾಸಕರು ಬಂದು ಕೊಡ್ತಾ ಇದ್ದಾರೆ. ಇದಾದ ಸಾಯಂಕಾಲ 6 ಗಂಟೆಗೆ ನಾವು ಇಡೀ ನನ್ನ ಕ್ಷೇತ್ರ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ದೇವತೆಗಳನ್ನು ಕರೆಸಿ ಸುಮಾರು 2000 ಜನ ಟಮಟೆ ನಗಾರಿಯವರು, ಅದಾದ ಮೇಲೆ 20 ಕಲಾ ತಂಡಗಳು ನಮ್ಮ ಸರ್ಕಾರಿ ವತಿಯಿಂದ, ಇನ್ನು ನಮ್ಮ ಕಡೆಯಿಂದ ಸುಮಾರು 2000 ಜನ ಟಮಟೆ ನಗಾರಿ, ಸುಮಾರು 50ಕ್ಕೂ ಹೆಚ್ಚು ಪಲ್ಲಕ್ಕಿಗಳು, 450 ದೇವತೆಗಳು, ಈ ಥರ ಜೊತೆ ಜೊತೆಯಾಗಿ ಮಡಿಕೇರಿಯಿಂದ 130 ಪಲ್ಲಕ್ಕಿ, 130 ಪಲ್ಲಕ್ಕಿ, 450 ದೇವತೆಗಳು, 2000 ಟಮಟೆ ನಗಾರಿ. ಇದ ಜೊತೆಯಲ್ಲಿ ನಾವು ಇದರಲ್ಲಿ ಉತ್ಸವ ಮೂರ್ತಿ ಇರ್ತವೆ, ಕೆಲವು ಪಲ್ಲಕ್ಕಿ ಇರ್ತವೆ, ಕೆಲವು ಪೂಜಾ ಕುಣಿತಗಳು ಇರ್ತವೆ, ಟಮಟೆ ನಗಾರಿ ಇರ್ತವೆ. ಸೊ ಇದರ ಜೊತೆ ಜೊತೆಯಾಗಿ ವಿಶ್ವದ ಇನ್ನೊಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಮಡಿಕೇರಿಯಿಂದ ನಾವು ಮೊಟ್ಟ ಮೊದಲನೇ ಬಾರಿಗೆ ಒಂದು ಸ್ತಬ್ಧ ಚಿತ್ರಗಳನ್ನು ತರಿಸಿದ್ದೀವಿ. ಇದು ಬಹಳ ಮುಖ್ಯವಾದಂಥದ್ದು. ಇದನ್ನ ನಾವು ರಾಮೋತ್ಸವದಲ್ಲಿ ವಿಶೇಷವಾಗಿ ಕಾರ್ಯಕ್ರಮವನ್ನು ಕೊಡಬೇಕಂತ ಹೇಳಿ ಈಗಾಗಲೇ ಅದಕ್ಕೆ ಚಾಲನೆ ಈಗಾಗಲೇ ತಾವೆಲ್ಲರೂ ಕೂಡ ಗಮನಿಸಿದಿರಿ. ಸೊ ಇದು ಸುಮಾರು 6 ಜಾಗದಲ್ಲಿ ನಾವು ಇದನ್ನ ಒಂದು ಶೋವನ್ನು ತೋರಿಸ್ತಾರೆ. ಈ ಒಂದು ಗಣೇಶನ ಸ್ತಬ್ಧ ಚಿತ್ರ ಮಾಡಿಸಿದ್ದೀವಿ. ಅವನ ಮಹಿಮೆ, ಅವನ ಶಕ್ತಿ, ಅವನ ಅವತಾರ ಏನಿರ್ತದೆ ಅಂತ ಹೇಳಿ ಅದು ಒಂದು ವ್ಯವಸ್ಥೆಯನ್ನು ಮಾಡಿಸಿದ್ದೀವಿ. ಆಮೇಲೆ ರಾಮನ ಒಂದು ಸ್ತಬ್ಧ ಚಿತ್ರವನ್ನು ಮಾಡಿಸಿದ್ದೀವಿ. ಇದರಲ್ಲಿ ವಿಶೇಷವಾಗಿ ರಾಮದೇವರ ಬೆಟ್ಟದಲ್ಲಿ ಇತಿಹಾಸ ಉಳ್ಳಂಥ ಒಂದು ಕಥೆಯನ್ನೇ ಕೂಡ ನಾವು ತಗೊಂಡಿದ್ದೀವಿ. ಇತಿಹಾಸ ಉಳ್ಳಂತ ಇಲ್ಲಿ ರಾಮದೇವರ ಬೆಟ್ಟದಲ್ಲಿ ನಡೆದಂಥ ಶ್ರೀರಾಮಚಂದ್ರನ ಜೊತೆಲಿ ನಡೆದಂಥದ್ದೇ ಒಂದು ಘಟನೆ ಕೂಡ ಈ ಶಬ್ದ ಚಿತ್ರದಲ್ಲಿ ನೋಡೋಕ್ಕೆ ಯಾವ ರೀತಿ ಶ್ರೀರಾಮಚಂದ್ರ ಕಾಕಾಸುರನಿಗೆ ಭಸ್ಮ ಮಾಡ್ತಾರೆ ಅದನ್ನು ತೋರಿಸ್ಲಿಕ್ಕೆ ಒಂದು ಪ್ರಾಮಾಣಿಕವಾದಂಥ ಒಂದು ಪ್ರಯತ್ನ ಕೂಡ ನಾವು ಇದರಲ್ಲಿ ಮಾಡಿದ್ದೀವಿ. ಕೊನೆಯದಾಗಿ ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ದೇವರದ ಒಂದು ಅವತಾರ, ಶಕ್ತಿ, ಮಹಿಮೆಯನ್ನು ತೋರಿಸುವಂಥ ಕೊನೆಯ ಒಂದು ಶಬ್ದ ಚಿತ್ರವನ್ನು ಮಾಡಿಸಿದ್ದೀವಿ. ಸೊ ಈ ಒಟ್ಟಾರೆ ಈ 3 ಟ್ಯಾಬ್ಲೋಗಳು ಸುಮಾರು 6 ಜಾಗದಲ್ಲಿ ಶೋ ಮಾಡ್ತಾರೆ. ಒಂದೊಂದು ಶೋ 20 ನಿಮಿಷ ಇರ್ತದೆ. ಒಂದೊಂದು ಶೋ 20 ನಿಮಿಷ. ವಾಟರ್ ಟ್ಯಾಂಕ್ ಮೊದಲನೇ ಶೋ ನಾವು ತೋರಿಸ್ತೀವಿ, ಎರಡನೇದು ಹಳೆ ಬಸ್ ಸ್ಟ್ಯಾಂಡ್ ಸರ್ಕಲಲ್ಲಿ, ಮೂರನೇದು ಐಜೂರು ಸರ್ಕಲ್ಲು, ನಾಲ್ಕನೇದು ಕೆಂಪೇಗೌಡ ಸರ್ಕಲ್ಲು, ಐದನೇದು ರಾಯರದೊಡ್ಡಿ ಸರ್ಕಲ್ಲು, ಆರನೇದು ಗಾಂಧಿನಗರ SP ಸರ್ಕಲಲ್ಲಿ ನಾವು ಇದನ್ನು ಮಾಡ್ತೀವಿ. ಇದು ಬೆಳಗಿನ ಜಾವ 2 ಗಂಟೆ 3 ಗಂಟೆವರೆಗೂ ಈ ಕಾರ್ಯಕ್ರಮ 6 ಗಂಟೆಯಿಂದ ಪ್ರಾರಂಭ ಆದದ್ದು 2 ಗಂಟೆನೋ 3 ಗಂಟೆಗೆ ರಾತ್ರಿ ಅವತ್ತಿನ ದಿವಸ ನಾವೆಲ್ಲರೂ ಕೂಡ 16ನೇ ತಾರೀಕು ಕಾರ್ಯಕ್ರಮವನ್ನು ಮಾಡ್ತೀವಿ. 15ಕ್ಕೆ ಕೇವಲ ಯಜ್ಞ ಪೂಜೆ ಮಾಡುವಂಥದ್ದು ರಾಮನ ಹೆಸರಲ್ಲಿ. 16ನೇ ತಾರೀಕು ನಾನು ಹೇಳದಂಥ ಕಾರ್ಯಕ್ರಮವನ್ನು ಮಾಡುವಂಥದ್ದು.
ಮಾರನೇ ದಿವಸ 17ನೇ ತಾರೀಕು ಮತ್ತೆ ಯೋಗಾಸನ ವಚನಾನಂದ ಸ್ವಾಮೀಜಿಯವರು ಮತ್ತೆ ಇದೇ ಫೀಲ್ಡಲ್ಲಿ ಯೋಗಾಸನದಿಂದ ಮತ್ತೆ ಪ್ರಾರಂಭ ಮಾಡಿ ಆವಾಗ ಮ್ಯಾರಥಾನ್ ಕಾರ್ಯಕ್ರಮ, ಇದು ಬಹಳ ಮುಖ್ಯವಾದಂಥ ಒಂದು ಕಾರ್ಯಕ್ರಮ. ನಾವು 16 ವರ್ಷದ ಮೇಲ್ಪಟ್ಟಂಥ ಎಲ್ಲ ಯುವಕರಿಗೆ, ಯುವತಿಯರಿಗೆ, ನಮ್ಮ ತಾಯಂದಿರಿಗೆ, ನಮ್ಮ ಎಲ್ಲ ಅಣ್ಣ ತಮ್ಮಂದಿರಿಗೆ, ಯುವಕರಿಗೆ ಕೂಡ ಕಾಲೇಜು ಮಕ್ಕಳಿಗೆ ವಿಶೇಷವಾಗಿ ಈ ಮ್ಯಾರಥಾನ್ ಕಾರ್ಯಕ್ರಮವನ್ನು ಕೊಟ್ಟಿದ್ದೀವಿ. ಇದು ನಮ್ಮ ಕಾಂಗ್ರೆಸ್ ಭವನದಿಂದ ಹೊಸದಾಗಿ ಕಟ್ತಾ ಇರೋದು ಕಾಂಗ್ರೆಸ್ ಭವನದಿಂದ ಅಲ್ಲಿಂದ ವ್ಯವಸ್ಥೆ ಮಾಡಿ 10 ಕಿಲೋಮೀಟ್ರು ಗಂಡು ಮಕ್ಕಳಿಗೆ ಬೆಳಗಿನ ಜಾವ 6 ಗಂಟೆಯಿಂದ ನಾವು ಪ್ರಾರಂಭ ಮಾಡ್ತೀವಿ. ಬಂದಂಥವ್ರಿಗೆ ಎಲ್ರಿಗೂ ಕೂಡ ಒಂದು ಮೆಡಲ್ಲು, ಒಂದು ಟೀ ಶರ್ಟು, ಒಂದು ಗಿಫ್ಟ್, ಒಂದು ಮೆಡಲ್, ಒಂದು ಟೀ ಶರ್ಟು, ಒಂದು ಗಿಫ್ಟನ್ನು ಮ್ಯಾರಥಾನ್ ಬರುವಂಥ ಹೆಣ್ಣು ಮಕ್ಕಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಗಂಡು ಮಕ್ಕಳಿಗೆ ನಾವು 10 ಕಿಲೋಮೀಟ್ರ್ ಮಾಡಿದ್ದೀವಿ, ಹೆಣ್ಣು ಮಕ್ಕಳಿಗೆ 5 ಕಿಲೋಮೀಟ್ರ್ ಮಾಡಿದ್ದೀವಿ. ಯಾವ ದಾರಿಲಿ ನಾವು ರೂಟ್ ಮ್ಯಾಪ್ ಮಾಡಿದ್ದೀವಿ ಅಂತ, ಯಾವ ರೀತಿ ಮಾಡಿದ್ದೀವಿ ಅಂತ ಹೇಳಿದ್ರೆ, ಗಂಡು ಮಕ್ಕಳು ಹೋಗೋ ದಾರಿನಲ್ಲಿ ನಾವು ಹೆಣ್ಮಕ್ಳಿಗೆ ನಾವು ದಾರಿ ಮಾಡಿಲ್ಲ, ಹೆಣ್ಮಕ್ಳು ಬರುವಂಥ ದಾರಿನಲ್ಲಿ ಗಂಡು ಮಕ್ಕಳಿಗೆ ನಾವು ವ್ಯವಸ್ಥೆ ಮಾಡಿಲ್ಲ. ಪ್ರತ್ಯೇಕವಾಗಿ ಇಬ್ಬರಿಗೂ ಬೇರೆ ಬೇರೆ ರೀತಿಯಲ್ಲಿ ಮ್ಯಾರಥಾನ್ಗೆ ನಡೆಯುವಂಥ ಕಾರ್ಯಕ್ರಮ ಮಾಡಿದ್ದೀವಿ. ಇಬ್ಬರಿಗೂ ಕೂಡ ಬಂದಂಥವ್ರಿಗೆ ಎಲ್ರಿಗೂ ಕೂಡ ನಾವು ಒಂದು ಗಿಫ್ಟನ್ನು ಕೊಡುವಂಥದ್ದು, ಒಂದು ಮೆಡಲ್ ಕೊಡುವಂಥದ್ದು, ಟೀ ಶರ್ಟ್ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡಿದ್ದೀವಿ. ಇದನ್ನು ಯೋಗೇಶ್ ಸಾಹೇಬರು ಬಂದು ಇದಕ್ಕೆ ಇನಾಗ್ರೇಷನ್ ಉದ್ಘಾಟನೆಯನ್ನು ಮಾಡಿಕೊಡ್ತಾರೆ. ಮನವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲೂ ಕೂಡ ಅವರು ತನು ಮನ ಯಾವುದೇ ರೀತಿಯಾದಂಥ ಧನ ನಮಗೆ ನಾನೆಲ್ಲೂ ಕೂಡ ಪ್ರಸ್ತಾವನೆ ಮಾಡಿಲ್ಲ, ನಾವು ಮಾಡೋದೂ ಇಲ್ಲ. ನಾನೆಲ್ಲರೂ ಕೂಡ ಅವರು ಶಾಂತಿಯುತವಾಗಿ ಎಲ್ಲ ರೀತಿಯಲ್ಲೂ ಕೂಡ ನನ್ನ ಜೊತೆಯಲ್ಲಿ ಸಹಕಾರ ಕೊಡಬೇಕು. ನಮ್ಮ ಬರೀ ಕಾಂಗ್ರೆಸ್ ಪಕ್ಷ ಅಲ್ಲ, ಏರೇ ಪಕ್ಷದವರಾಗಿರ್ಬೋದು, ಅನ್ಯ ಪಕ್ಷದವರಾಗಿರ್ಬೋದು, ಅನ್ಯ ಧರ್ಮದವರಾಗಿರ್ಬೋದು, ಎಲ್ಲ ಧರ್ಮದವರು ಕೂಡ ಒಗ್ಗಟ್ಟಾಗಿ ದೇವನೊಬ್ಬ ನಾಮ ಹಲವು, ನಾವೆಲ್ಲರೂ ಕೂಡ ಒಂದೇ ದೇವರ ಸೂರಿನಡಿ ನಾವೆಲ್ಲರೂ ಕೂಡ ಬದುಕ್ತಾ ಇದೀವಿ ಅಂತ ಒಂದು ಭಾವನೆ ಇಟ್ಟು ಎಲ್ಲರೂ ಕೂಡ ಸಹಕಾರ ಮಾಡ್ಬೇಕಂತ ಹೇಳಿ ನಾನು ಅವ್ರಲ್ಲಿ ಮನವಿ ಮಾಡ್ಕೊಳ್ತೀನಿ.